ನಮಸ್ತೆ ಸ್ನೇಹಿತರೆ, Pratha kumta ಯೂಟ್ಯೂಬ್ ಚಾನೆಲ್ಗೆ ಆತ್ಮೀಯ ಸ್ವಾಗತ. ನಾನಿವತ್ತು beruhalasinakai ಫ್ರಾಯ್ ಮಾಡೋಣ ಅಂದ್ಕೊಂಡಿದ್ದೇನೆ. ಊಟಕ್ಕೆ ತುಂಬ ರುಚಿಕರ ಆಗಿರ್ತದೆ. ನೋಡಿ, ಬೇರು ಹಲಸಿನಕಾಯಿ, ಇದಕ್ಕೆ ಬೇರು ಹಲಸಿನಕಾಯಿ ಅಂತ ಕರೀತಾರೆ. ಅದನ್ನು ತಗೊಂಡಿದ್ದೇನೆ. ನಿಮ್ಮ ಕಡೆ ಈ ಹಲಸಿನಕಾಯಿಗೆ ಏನಂತ ಕರೀತಾರೆ ಕಾಮೆಂಟ್ನಲ್ಲಿ ತಿಳಿಸಿ. ಸ್ನೇಹಿತರೆ, ಈ ರೀತಿ ಹಳದಿ ಬಣ್ಣದಲ್ಲಿರುವಂತಹ ಕಾಯನ್ನು, ಬೆಳೆದಂಥ ಕಾಯನ್ನು ತೆಗೆದುಕೊಂಡ್ರೆ ಇದರಿಂದ ಮಾಡುವಂತಹ ಫ್ರಾಯ್ ತುಂಬ ಚೆನ್ನಾಗಿರ್ತದೆ, ತುಂಬ ರುಚಿಕರವಾಗಿರ್ತದೆ. ಕಟ್ ಮಾಡಲಿಕ್ಕೆ ಪ್ರಯತ್ನ ಪಟ್ಟೆ, ಚಾಕುವಿನಿಂದ ಆಗಿಲ್ಲ. ಹಾಗಾಗಿ ಈಳಿಗೆ ಮಣೆಯ ಸಹಾಯದಿಂದ ನಾನು ಕತ್ತರಿಸ್ಕೊಳ್ತಾ ಇದ್ದೇನೆ. ಮೊದಲು ಎರಡು ಭಾಗ ಮಾಡಿ ಸಿಪ್ಪೆಯನ್ನೆಲ್ಲ ಕೆತ್ಕೊಂಡು ತಿರುಳನ್ನು ತೆಗೆದುಹಾಕಬೇಕು. ಆಮೇಲೆ ಅದನ್ನು ಸ್ಲೈಸಾಗಿ ತೆಳುವಾಗಿ, ಈ ಕಡೆ ತುಂಬ ತೆಳುವೂ ಮಾಡ್ಕೋಬಾರ್ದು, ತುಂಬ ದಪ್ಪನೂ ಮಾಡ್ಕೋಬಾರ್ದು, ಅಂತಹ ಸ್ಲೈಸನ್ನು ನಾವು ಮಾಡ್ಕೋಬೇಕು. ನೋಡಿ, ನಾನಿಲ್ಲಿ ಮಾಡ್ತಾ ಇದ್ದೇನೆ. ಹೀಗೆ ಇಡೀ ಕಾಯನ್ನು ನಾವು ಸ್ಲೈಸ್ ಮಾಡಿಕೊಂಡು, ಅಥವಾ ನಮಗೆ ಎಷ್ಟು ಬೇಕು, ಅರ್ಧ ಕಾಯಿ ಬೇಕಾದರೆ ಅರ್ಧ ಕಾಯಿ ಮಾಡಿಕೊಂಡು, ನನಗಂತೂ ಇದರ ಫ್ರಾಯ್ ತುಂಬ ಇಷ್ಟ. ಸ್ಲೈಸನ್ನು ಮಾಡಿಕೊಂಡು ಅದನ್ನು ನೀರಿನಲ್ಲಿ ಹಾಕಿಡಬೇಕು. ನೋಡಿ, ನಾನಿಲ್ಲಿ ಮಾಡ್ತಾ ಇದ್ದೇನೆ. ಇಡೀ ಕಾಯನ್ನು ನಾನು ಕೆತ್ತಿ ಅದರ ಸಿಪ್ಪೆಯನ್ನು ತೆಗೆದು ತಿರುಳನ್ನು ತೆಗೆದು ಸ್ಲೈಸನ್ನು ಮಾಡಿಟ್ಕೊಂಡಿದ್ದೇನೆ. ಈಗ ಒಂದು ಪಾತ್ರೆಯನ್ನು ತಗೊಂಡು ಅದರಲ್ಲಿ ನೀರನ್ನು ಹಾಕ್ಕೊಂಡು ನಾನು ಬೇರುಹಲಸಿನಕಾಯಿನ ಸ್ಲೈಸ್ಗಳನ್ನು ಇದರಲ್ಲಿ ಮುಳುಗಿಸ್ತಾ ಇದ್ದೇನೆ. ಅದರಲ್ಲಿ ಫುಲ್ ಮುಳುಗುವಂತೆ ನೀರನ್ನು ಹಾಕಬೇಕು. ಸಾಮಾನ್ಯವಾಗಿ ಕಾಯಿ ಅದು ತೇಲ್ತದೆ, ಅದು ಯಾಕೆಂದರೆ ಹಗುರವಾಗಿರ್ತದೆ. ನೀರನ್ನು ಹಾಕಿಬಿಟ್ಟು ಎರಡು ಮೂರು ಸಲ ಅದನ್ನು ತೊಳ್ಕೊಳ್ಬೇಕು. ಬಿಳಿ ಬಣ್ಣದ ಒಂದು ಸೋನೆ ಟೈಪು ಅದರಲ್ಲಿ ಬರ್ತದೆ. ಆ ಸೋನೆಯನ್ನೆಲ್ಲ ನೀವು ಹೋಗುವವರೆಗೆ ನೀವು ಕಾಯನ್ನು ತೊಳ್ಕೋಬೇಕು. ನೋಡಿ, ಬಿಳಿ ಬಣ್ಣದ ನೀರು, ಈ ನೀರು ಸ್ವಚ್ಛವಾಗುವವರೆಗೆ, ಅಂದರೆ ತೊಳೆದಾಗ ತುಂಬ ಸ್ವಚ್ಛ ನೀರು ಬರುವವರೆಗೆ ಅದನ್ನು ಕಾಯನ್ನು ತೊಳ್ಕೊಳ್ಬೇಕು. ಸ್ವಲ್ಪ ಹೊತ್ತು ಅದನ್ನು ಮುಳುಗಿಸಿಡ್ಬೇಕು. ಆಮೇಲೆ ಇಷ್ಟೆಲ್ಲ ತೊಳೆದಾದ್ಮೇಲೆ ಸ್ವಲ್ಪ ಹೊತ್ತು ಅದನ್ನು ನೀರಿನಲ್ಲಿ ಮುಳುಗಿಸಿಡ್ಬೇಕು.
ಈಗ ನೀರಿನಿಂದ ಅದನ್ನು ಪೀಸುಗಳನ್ನು ಬೇರ್ಪಡಿಸಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಸ್ವಲ್ಪ ಕಡಿಮೆನೇ ಹಾಕಿ ಒಳ್ಳೆಯದಿರುತ್ತೆ. ಆಮೇಲೆ ಅರಿಶಿನ ಪುಡಿ, ಖಾರ ಪುಡಿ, ನಂತರ ಸ್ವಲ್ಪ ಇಂಗು, ಇವಿಷ್ಟನ್ನು ಹಾಕ್ಕೊಳ್ಬೇಕು. ಒಂದು ಸ್ಪೂನ್ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಇದಕ್ಕೆ ಸೇರಿಸ್ಕೊಳ್ಬೇಕು. ಎಲ್ಲವನ್ನು ಹದವಾಗಿ ನಿಧಾನವಾಗಿ ಖಾರ, ಅರಿಶಿನ ಮತ್ತು ಉಪ್ಪು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಿಕ್ಸ್ ಆಗುವಂತೆ ಇದನ್ನು ಕಲಸ್ಕೊಳ್ಬೇಕು. ಕಲಸಿ ಆದಮೇಲೆ ನೋಡಿ, ಈ ರೀತಿ ಸ್ವಲ್ಪ ನೀರಲ್ಲಿ ಅದನ್ನು ಮತ್ತೆ ಕಲಸ್ಕೊಂಡ್ರೆ ಎಲ್ಲ ಕಡೆ ಖಾರ ತಾಗ್ತದೆ. ಒಣ ಅನಿಸಿದರೆ ಒಂದು ಸ್ವಲ್ಪ ನೀರನ್ನು ಹಾಕ್ಕೊಳ್ಬೇಕು. ಮತ್ತು ಎಲ್ಲ ಕಡೆಗೆ ಅದು ಖಾರ ತಾಗುವಂತೆ ಅದನ್ನು ಕಲಸ್ಕೊಳ್ಬೇಕು. ಖಾರ ನೋಡಿ ಖಾರವನ್ನು ಬಳಸಿ, ತುಂಬ ಖಾರ ಆದ್ರೂ ನಿಮಗೆ ಇಷ್ಟ ಆಗಲಿಕ್ಕಿಲ್ಲ. ಈಗ ಒಂದು ಐದು ನಿಮಿಷ ಅದನ್ನು ಬದಿಗೆ ತೆಗೆದಿಡಿ. ಹೆಚ್ಚು ಹೊತ್ತಿಡಬೇಕು ಅಂತಿಲ್ಲ, ಯಾಕೆಂದರೆ ಅದಕ್ಕೆ ಖಾರ ತಾಗೇ ತಾಗುತ್ತೆ. ಆಮೇಲೆ ಒಂದು ಪ್ಲೇಟನ್ನು ತಗೊಂಡು ಪ್ಲೇಟ್ನಲ್ಲಿ ರವೆಯನ್ನು ಹಾಕ್ಕೊಳ್ಳಿ, ಚಿರೋಟಿ ರವೆಯನ್ನು. ಚಿರೋಟಿ ರವೆಯನ್ನು ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೇನೆ. ಈ ಚಿರೋಟಿ ರವೆಯಲ್ಲಿ ಈ ಪೀಸ್ಗಳನ್ನು ಏನು ಖಾರ ಹಚ್ಚಿಟ್ಟಿದ್ದೇನಲ್ಲ, ಆ ಪೀಸ್ಗಳನ್ನು ಅದರಲ್ಲಿ ಉರುಳಾಡಿಸಿ ಆ ಕಡೆ ಈ ಕಡೆ ಎರಡೂ ನಾಲ್ಕು ದಿಕ್ಕಿನಲ್ಲಿ ಅಂತ ಹೇಳ್ಬೋದು, ಅದನ್ನು ಉರುಳಾಡಿಸಿ ಒಂದು ಬದಿಯಲ್ಲಿ ತೆಗೆದಿಟ್ಕೊಳ್ಳಿ. ಹೀಗೆ ಎಲ್ಲ ಪೀಸ್ಗಳನ್ನು ನೀವು ಮಾಡಿಟ್ಕೊಂಡ್ರೆ ಒಳ್ಳೆಯದು. ಈ ರೀತಿ ನಾನು ನೋಡಿ ಮಾಡ್ತಾ ಇದ್ದೇನೆ. ಅದೇ ರೀತಿ ನೀವು ರವೆಯನ್ನು ತಾಗಿಸಿ ಅದನ್ನು ಬದಿಗಿಟ್ಕೊಳ್ಳಿ. ಅದು ಕೇವಲ ಅದಕ್ಕೆ ಬೈಂಡಿಂಗ್ ಮಾತ್ರ, ಇಲ್ಲಾಂದರೆ ಬಂಡಿ ಮೇಲೆ ಹಾಕಿದಾಗ ಕೆಲವೊಂದು ಸಲ ಅದು ಹೊತ್ತೋಗುತ್ತೆ. ನಿಮ್ಗೆ ರವೆ ಬೇಡ, ರವೆ ಹಾಕಲ್ಲ, ನೀವು ರವೆಯನ್ನು ಬಳಸೋತ್ತ ಕಡಿಮೆ ಮಾಡ್ತಿದ್ದೇನೆ, ಓಕೆ, ಆದರೆ ಅದು ಕೂಡ ಚೆನ್ನಾಗಿರುತ್ತೆ. ಲೈಟಾಗಿ ಹಾಕ್ಕೊಳ್ಳಿ, ತೊಂದರೆ ಇಲ್ಲ. ಇಲ್ಲ ಅಂತೇಳಿದ್ರೆ ಇಷ್ಟರಲ್ಲೇ ನೀವೇನು ಮಾಡಿ, ಖಾಲಿ ಖಾರವನ್ನು ಬಂಡಿ ಮೇಲೆ ನೀವು, ಕಾವಲಿ ಮೇಲೆ ನೀವು ಅದನ್ನು ಹಾಕ್ಬೋದು. ನೋಡಿ, ನಾನು ಹಚ್ಚಿಡ್ತಾ ಇದ್ದೇನೆ. ಈ ರೀತಿಯಲ್ಲಿ ಎಲ್ಲವನ್ನು ಒಂದು ಕಡೆ ಹಚ್ಚಿ ರವೆಯಲ್ಲಿ ಕಾಯಿಯನ್ನು ಉರುಳಾಡಿಸಿ ಅದನ್ನು ಎತ್ತಿಟ್ಕೊಳ್ಳಿ. ನೋಡಿ, ಎಲ್ಲ ರೆಡಿಯಾಗಿದೆ, ಹಚ್ಚಿಟ್ಕೊಂಡಿದ್ದೇನೆ. ಈ ಹಚ್ಚಿಟ್ಕೊಂಡ ನಂತರ ಈಗ ಎಲ್ಲವನ್ನು ಬಿಡಿಸ್ಕೊಳ್ಳಿ. ಸ್ವಲ್ಪ ಕೆಲವೊಮ್ಮೆ ಅಂಟ್ಕೊಂಡು ಬಿಟ್ಟಿರುತ್ತೆ. ಈ ರೀತಿ ಬಿಡಿಸಿ ಸರಿ ಮಾಡಿ ಇಟ್ಕೊಂಡಾದಮೇಲೆ ನೀವು ಸ್ಟೋವನ್ನು ಹೊತ್ತಿಸ್ಕೊಂಡು ಒಂದು ಬಾಣಲೆ ಇಟ್ಕೊಳ್ಳಿ. ಬಾಣಲೆಗೆ ಸ್ವಲ್ಪ ಮೇಲ್ಗಡೆಯಿಂದ ಎಣ್ಣೆಯನ್ನು ಹಾಕ್ಕೊಳ್ಳಿ. ಪೂರ್ಣ ಅದಕ್ಕೆ ಸವರ್ಕೊಳ್ಳಿ. ಈ ರೀತಿ ನಾನು ಹಾಕ್ತಾ ಇದ್ದೇನೆ ನೋಡಿ. ಆ ರೀತಿಯಲ್ಲಿ ಒಂದು ಎರಡು ಮೂರು ಚಮಚ, ಎರಡು ಮೂರು ಚಮಚನೂ ಬೇಡ, ಟೀ ಸ್ಪೂನ್ ಅಂತ ಹೇಳ್ಬೋದು, ಅಷ್ಟು ಎಣ್ಣೆಯನ್ನು ಹಾಕ್ಕೊಳ್ಳಿ. ಆ ರೀತಿ ಹಾಕ್ಕೊಂಡಾದ್ಮೇಲೆ ಒಂದೊಂದೇ ಬೇರೆಲ್ಸಿನಕಾಯಿನ ಪೀಸನ್ನು ಎತ್ತಿ ಅದರಲ್ಲಿ ಇಡಿ. ನೋಡಿ, ನಾನು ಇಡ್ತಾ ಇದ್ದೇನೆ. ಈ ಥರ ಇಡಿ. ನಿಮ್ಮ ಕಾವಲಿಯಲ್ಲಿ ಎಷ್ಟು ಹಿಡಿತದೆ ಅಷ್ಟನ್ನು ಆ ರೀತಿಯಲ್ಲಿ ಇಡಿ. ಯಾಕೆಂದರೆ ನಿಮಗೆ ಅದು ಮಗುಚಿ ಹಾಕಲಿಕ್ಕೆ ಅನುಕೂಲ ಆಗಿರಬೇಕು. ಆ ರೀತಿ ಇಡಿ. ಈಗ ಮೇಲಿಂದ ಸ್ವಲ್ಪ ಎಣ್ಣೆಯನ್ನು ಅದಕ್ಕೆ ಹಾಕಿ. ನಿಮ್ಮ ಇಷ್ಟದ ಪ್ರಕಾರ ಎಣ್ಣೆ ಜಾಸ್ತಿ ಯೂಸ್ ಮಾಡೋರಿದ್ದರೆ ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕಿ, ಇಲ್ಲ ಹಾಂ ಓಕೆ ಇಷ್ಟೇ ಸಾಕು, ಸ್ವಲ್ಪ ಸ್ವಲ್ಪ ಹಾಕ್ತೇನೆ ಅಂದರೆ ಅದು ಇನ್ನೂ ಒಳ್ಳೆಯದು. ಅದೇ ರೀತಿಯಲ್ಲಿ ನೀವು ಎಣ್ಣೆಯನ್ನು ಬಳಸಿ ನೋಡಿ. ಹಾಕಾದ್ಮೇಲೆ ಒಮ್ಮೆ ನೀವು ಅದನ್ನೆಲ್ಲ ಮಗಚಿ ಹಾಕಿ ನೋಡಿ. ನಾನು ತಿರುಗಿಸಾಕ್ತಾ ಇದ್ದೇನೆ ನೋಡಿ. ಉಲ್ಟ ಹಾಕಬೇಕು. ಉಲ್ಟ ಹಾಕಿ ಇನ್ನೊಂದು ಚೂರು ಎಣ್ಣೆಯನ್ನು ಅದಕ್ಕೆ ಹಾಕಬೇಕು. ಜಾಸ್ತಿ ಅಲ್ಲ, ನಾನು ಕೂಡ ನೋಡಿ ಹೀಗೆ ಚಮಚದಲ್ಲಿ ತೋರಿಸ್ತಾ ಇದ್ದೇನೆ ಅಷ್ಟೇ. ಈ ರೀತಿಯಲ್ಲಿ ಹಾಕಿ ಜಸ್ಟ್ ಹಾಕಿ, ಅಂದರೆ ತಳ ಹಿಡಿಬಾರ್ದು ಅದಕ್ಕಷ್ಟೇ ಆ ಎಣ್ಣೆ ನಾವು ಬಳಕೆ ಮಾಡುವಂಥದ್ದು. ನಮ್ಮ ಮನೆಯಲ್ಲಿ ಯಾವಾಗಲೂ ಎಣ್ಣೆ ತುಂಬ ಕಡಿಮೆ ಬಳಕೆ ಮಾಡ್ತೇವೆ ನಾವು. ಈ ರೀತಿ ಎಲ್ಲದಕ್ಕೆ ನೀವು ಎಣ್ಣೆಯನ್ನು ಹಾಕಬೇಕು. ನೀವು ಏನು ಮಾಡಿ ಮತ್ತೊಮ್ಮೆ ಎಲ್ಲವನ್ನು ಮಗಚಿ ಹಾಕಿ ಒಂದು ಈ ದೋಸೆ ಮುಚ್ಚಳ ಇರುತ್ತಲ್ಲ, ದೋಸೆಗೆ ಮುಚ್ಚುವಂಥ ಮುಚ್ಚಳ, ಆ ಮುಚ್ಚಳವನ್ನು ಅದಕ್ಕೆ ಮುಚ್ಚಬೇಕು. ಆಗ ಅದು ಹಬೆಯಲ್ಲೇ ಅದು ಚೆನ್ನಾಗಿ ಬೇಯ್ತದೆ. ಎರಡು ನಿಮಿಷ ಬಿಟ್ಟು ಮುಚ್ಚಳವನ್ನು ಓಪನ್ ಮಾಡಿ ಆಮೇಲೆ ಒಂದು ಚಮಚದ ಸಹಾಯದಿಂದ ಅದನ್ನು ಚುಚ್ಚಿ ನೋಡಿ. ನಿಮಗೆ ಅದರ ಅನುಭವ ಆಗುತ್ತೆ. ಬೆಂದಿದೆ ಅನ್ನೋದು ಖಂಡಿತವಾಗಿ ಗೊತ್ತಾಗುತ್ತೆ. ಬೇಯಲಿಲ್ಲ ಅಂದರೆ ಸ್ವಲ್ಪ ಗಟ್ಟಿ ಇರುತ್ತೆ, ಬೆಂದಿದೆ ಅಂದರೆ ಚಮಚ ಒಳಗಡೆ ಹೋಗುತ್ತೆ. ಇದೇ ರೀತಿಯಲ್ಲಿ ಉಳಿದದ್ದನ್ನು ಇನ್ನೊಂದು ಕಾವಲಿ ಆಗುವಷ್ಟು ಪೀಸ್ಗಳಿವೆ, ರವೆ ಹಚ್ಚಿ ಹಚ್ಚಿಟ್ಕೊಂಡಂಥದ್ದು, ಅದನ್ನು ನಾನು ಕಾವಲಿಗೆ ಹಾಕ್ಕೊಂಡು ಮತ್ತೆ ಪುನಃ ಮೊದಲಿನಂತೆ ಎಣ್ಣೆಯನ್ನು ಅದಕ್ಕೆಲ್ಲ ಹಾಕಿಬಿಟ್ಟು ನಾನು ಏನು ಮಾಡ್ತಿದ್ದೇನೆ, ಸ್ವಲ್ಪ ಹೊತ್ತು ಬಿಟ್ಟು ಮತ್ತೆ ತಿರುಗಿಸಿ ಹಾಕಿ ಮುಚ್ಚಿಟ್ಟು ತಿರುಗಿಸಿ ಹಾಕ್ತಿದ್ದೇನೆ. ಈ ರೀತಿಯಲ್ಲಿ ದೋಸೆ ಮುಚ್ಚಳವನ್ನು ಮುಚ್ತಾ ಇದ್ದೇನೆ ನೋಡಿ. ಈಗ ಮತ್ತೆ ಅದನ್ನು ತಿರುಗಿಸಿ ಹಾಕಿ ಮತ್ತೊಂದು ಸಲ ಮಾಡಿದರೆ ಎಲ್ಲ ಕಡೆ ಅದು ಬೆಂದಿರುತ್ತೆ. ನಿಮಗೆ ಗರಿಗರಿ ಬೇಕು ಅಂದರೆ ಬೇರುಹಲಸಿನಕಾಯಿ ಪೀಸ್ಗಳು ಎಲ್ಲ ಕಡೆಗೆ ಬೇಯುವಂತೆ ಸ್ವಲ್ಪ ನೋಡ್ಕೊಳ್ಳಿ. ಸಣ್ಣ ಉರಿಯಲ್ಲೇ ಬೇಯಿಸಿ, ಮಧ್ಯಮ ಉರಿಯಲ್ಲೇ ಬೇಯಿಸಿ, ಬಹಳ ಕಿರಿದಾಗಿ ಬೇಡ, ಮಧ್ಯಮ ಉರಿಯಲ್ಲಿ ಇದನ್ನು ಬೇಯಿಸ್ಕೊಳ್ಳಿ, ಇಲ್ಲಾಂದರೆ ಅದು ಹೊತ್ತುತ್ತದೆ. ನೋಡಿ, ಎಲ್ಲವನ್ನು ತಿರುಗಿಸಿ ಹಾಕಿ, ಎಲ್ಲ ತಿರುಗಿಸಿ ಹಾಕಿ ಒಂದು ಸಲ ಎಣ್ಣೆಯನ್ನೆಲ್ಲ ಅದಕ್ಕೆ ಮತ್ತೆ ಹಾಕಿ ಈಗ ಅದು ಕೂಡ ಬೆಂದಿದೆಯೋ ಅಂತ ಒಮ್ಮೆ ಕನ್ಫರ್ಮ್ ಮಾಡ್ಕೊಳ್ಳಿ. ಈಗ ಎಲ್ಲ ಪೀಸ್ಗಳನ್ನು ಎತ್ತಿ ಒಂದು ಪ್ಲೇಟಲ್ಲಿ ಇಟ್ಕೊಂಡು ಸರ್ವ್ ಮಾಡಿ. ಈಗ ಎಲ್ಲ ಪೀಸ್ಗಳನ್ನು ನಿಮ್ಮ ಸರ್ವಿಂಗ್ ಪ್ಲೇಟಲ್ಲಿ ಇಟ್ಕೊಂಡು ಎಲ್ಲರಿಗೂ ಸರ್ವ್ ಮಾಡಿ. ಊಟಕ್ಕೆ ಉಪಯೋಗಿಸ್ಬೇಕು ಅಂತ ಏನಿಲ್ಲ, ಅದನ್ನು snacks ಆಗಿ ಕೂಡ ನೀವು ಬಳಸ್ಬೋದು. ತುಂಬ ಚೆನ್ನಾಗಿರುತ್ತೆ, ರುಚಿಕರ ಆಗಿರುತ್ತೆ. ಒಮ್ಮೆ ಟ್ರೈ ಮಾಡಿ, ರುಚಿ ಹೇಗಿತ್ತಂದು ಖಂಡಿತವಾಗಿ ನನಗೆ ಹೇಳಿ. ಸ್ವಲ್ಪ ಬಿಸಿ ಬಿಸಿಯಾಗಿ ತಿಂದರೂ ಚೆನ್ನಾಗಿರುತ್ತೆ, ತಣ್ಣಗಾದ ಮೇಲೆ ತಿಂದರೂ ಚೆನ್ನಾಗಿರುತ್ತೆ. ನನಗಂತೂ ತುಂಬ ಇಷ್ಟ. ನಿಮಗೆ ಹೇಗನ್ನಿಸ್ತು ಒಮ್ಮೆ ತಿಳಿಸಿ. ದಯವಿಟ್ಟು ನನ್ನ Pratha kumta ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಂದು ಲೈಕ್ ಕೊಡಿ, ಕಾಮೆಂಟ್ ಮಾಡಿ, ನಿಮ್ಮೆಲ್ಲ ಆತ್ಮೀಯರಿಗೆ ಇದನ್ನು ಶೇರ್ ಮಾಡಿ. ಇಲ್ಲಿವರೆಗೂ ನನ್ನ ಈ ವಿಡಿಯೋ ನೋಡೋದಕ್ಕೆ ತಮಗೆಲ್ಲ ಧನ್ಯವಾದಗಳು. ಮುಂದಿನ ಒಂದು ಉಪಯುಕ್ತ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರಗಳು.